ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಈ ವಿಡಿಯೋನ ಮರೀದೆ ಆದಷ್ಟು ಹೆಚ್ಚಿಗೆ ಶೇರ್ ಮಾಡಿ, ಅವರಿಗೆ ಸಹಾಯ ಆಗುತ್ತೆ. ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಸಾಕಷ್ಟು ವಿದ್ಯಾರ್ಥಿಗಳು ಇವತ್ತು ಫೆಬ್ರವರಿ ನಾಲ್ಕನೇ ತಾರೀಕಿನಂದು ಆಪ್ಷನ್ ಎಂಟ್ರಿ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರಿ. ಸಾಕಷ್ಟು ವಿದ್ಯಾರ್ಥಿಗಳಿಗೆ ಇವತ್ತು ವೆಬ್ಸೈಟ್ ಅಂತೂ ಓಪನ್ ಆಗಿಲ್ಲ ಅಂತ ಹೇಳ್ಬೋದಾಗಿರುವಂತದ್ದು. Invalid user name and password ಅಂತಾನೆ ಕೂಡ ಬರ್ತಾ ಇರುವಂತದ್ದು. ಇದೀಗ ವಿದ್ಯಾರ್ಥಿಗಳ ಪ್ರಶ್ನೆ ಏನಂದ್ರೆ, ಬಿ ಎಡ್ ನ ಫೋರ್ತ್ ರೌಂಡ್ ಆಪ್ಷನ್ ಎಂಟ್ರಿ ಏನಿದೆಯಲ್ಲ, ಸೊ ಇದು ಇವತ್ತು ಆಗಿಲ್ಲ, ಸೊ ನಾಳೆನೂ ಇದೇ ಸಮಸ್ಯೆ ಬರುತ್ತಾ ಆಗಿದ್ರೆ, ಸೊ ನಾಳೆ ನಾವು ಆಪ್ಷನ್ ಎಂಟ್ರಿ ಮಾಡ್ಬೋದಾಗಿರುತ್ತಾ, ಸೊ ನಾಳೆ ಇದೇ ತರ ಆಗ್ಬಿಟ್ಟು ಆಪ್ಷನ್ ಎಂಟ್ರಿ ಮಾಡೋಕ್ಕಾಗಿಲ್ಲ ಅಂದ್ರೆ ಏನಾಗುತ್ತಾಗಾದ್ರೆ? ನಂತರದಲ್ಲಿ ವಿದ್ಯಾರ್ಥಿಗಳ ಪ್ರಶ್ನೆ, B Ed fourth round option entry ಯಾವ ತರ ಮಾಡಬೇಕು, ಇತರೆ ಪ್ರಶ್ನೆಗಳು ವಿದ್ಯಾರ್ಥಿಗಳು ಕೇಳ್ತಾ ಇದ್ರೆ ಇದ್ರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರ್ತಕ್ಕಂಥದ್ದು. ಬಿ ಎಡ್ ಕುರಿತು ಹೆಚ್ಚಿಗೆ ಎ ಟು ಝೆಡ್ ಮಾಹಿತಿಗಳನ್ನ, ಅಪ್ಡೇಟ್ಸ್, ಇನ್ಫಾರ್ಮೇಶನ್ ಮಾಹಿತಿನ ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್, ಇನ್ಸ್ಟಾ, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಟೆಲಿಗ್ರಾಮ್ ಅಲ್ಲಿ official updates, information, notification, P D Fs ಅನ್ನ ವೀಕ್ಷಣೆ ಮಾಡ್ತಿರ್ಬೋದು. ಹಾಗೆ ಇನ್ಸ್ಟಾಮ್ ಅಲ್ಲಿ ತರ ಪ್ರಶ್ನೆ, ಡೌಟ್ ಡೈರೆಕ್ಟ್ ಆಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋತಾ ಇರ್ಬೋದು ಅಂತ ಹೇಳ್ತಾ ವಿಡಿಯೋವನ್ನ ವೀಕ್ಷಣೆ ಮಾಡೋಣ. ಇದನ್ನ ಕೂಡ ವೀಕ್ಷಣೆ ಮಾಡ್ಕೋತಾ ಇರ್ಬೋದು. ನಾವು ಮಾಡ್ತಿರುವಂತ ಕೆಲಸ ನಿಮ್ಗೆ ಇಷ್ಟ ಆಗ್ತಿದ್ರೆ ಪ್ರೋತ್ಸಾಹ ಕೊಡಬೇಕು ಅಂತ ಅನ್ಸರಿ ಕೊಡಬಹುದು ಅಂತ ಹೇಳ್ತಾ, ಸೊ ಈ ವಿಡಿಯೋನ ಆದಷ್ಟು ನಿಮ್ಮ ಸ್ನೇಹಿತರಿಗೆ ಮರೀದೆ ಅಂತ ವಿಡಿಯೋ ಶೇರ್ ಮಾಡಿ, ಅವ್ರಿಗೆ ಒಂದು ಸಮಸ್ಯೆ ಆಗ್ತಿರ್ಬೋದು ಅಂತ ಹೇಳ್ತಾ, ವಿಡಿಯೋ ಇಷ್ಟ ಲೈಕ್ ಮಾಡಿಲ್ಲ ಡಿಸ್ಲೈಕ್ ಕೂಡ ಮಾಡ್ಬೋದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಇದೀಗ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಇವತ್ತು ಫೆಬ್ರವರಿ ನಾಲ್ಕನೇ ತಾರೀಕಿನಂದು, ಫೆಬ್ರವರಿ ಮೂರನೇ ತಾರೀಕಿನಂದು ಸೀಟ್ ಮೆಟ್ರಿಕ್ಸ್ ಅನ್ನ ಪ್ರಕಟ ಮಾಡಿದ್ರು. ಫೋರ್ತ್ ರೌಂಡ್ಗೆ ಯಾವ್ಯಾವ ಕಾಲೇಜಲ್ಲಿ ಎಷ್ಟು ಸೀಟ್ಗಳು ಉಳ್ಕೊಂಡಿದೆ ಅಂತ ಅಂದ್ಬಿಟ್ಟು. ಇದೀಗ ಫೋರ್ತ್ ರೌಂಡ್ ನ ಆಪ್ಷನ್ ಎಂಟ್ರಿ ಫೆಬ್ರವರಿ ಮೂರನೇ ತಾರೀಕಿಗೆ ಸಾಕಷ್ಟು ವಿದ್ಯಾರ್ಥಿಗಳು ಟ್ರೈ ಮಾಡಿದ್ರು. Invalid user name and password ಅಂತ ಬರ್ತಿತ್ತು. ನಾವು ಕೂಡ ವಿದ್ಯಾರ್ಥಿಗಳು ಗಾಬರಿ ಆಗ್ಬಿಡಿ, ಫೆಬ್ರವರಿ ನಾಲ್ಕು ಐದನೇ ತಾರೀಕು ಆಪ್ಷನ್ ಎಂಟ್ರಿ ಇರುತ್ತೆ, ಅವತ್ತು ನಿಮಗೆ ಸರಿ ಹೋಗುತ್ತೆ, ಐಡಿ ಎಲ್ಲ ಸರಿ ಹೋಗುತ್ತೆ, ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಆಗುತ್ತೆ ಅಂತ ಮಾಹಿತಿನ ಕೊಟ್ಟಿದ್ವಿ. ಬಟ್ ಆದ್ರೂ ಕೂಡ ಫೆಬ್ರವರಿ ನಾಲ್ಕನೇ ತಾರೀಕು ಇವತ್ತು ಮುಗಿತಾ ಬಂದ್ರು ಕೂಡ ವಿದ್ಯಾರ್ಥಿಗಳಿಗೆ ಅದು ಸರ್ವರ್ ಸಮಸ್ಯೆ ಅಲ್ಲ, invalid user name and password ಅಂತಾನೆ ಬರ್ತಿದಿಲ್ಲ. ಸೊ ವೆಬ್ಸೈಟ್ ಅಲ್ಲೇ ಪ್ರಾಬ್ಲಮ್ ಆಗಿರತಕ್ಕಂಥದ್ದು. ಇದೀಗ ಹಾಗಾದ್ರೆ ಸೊಲ್ಯೂಷನ್ ಏನು ಅಂತಕ್ಕಂಥ ಸಾಕಷ್ಟು ವಿದ್ಯಾರ್ಥಿಗಳು ಪ್ರಶ್ನೆ ಆಗಿತ್ತು. ಸೊ ವೆಬ್ಸೈಟ್ ಅನ್ನ ಇಲಾಖೆಯವರೇ ಸರಿ ಮಾಡ್ಬೇಕಾಗಿರುತ್ತೆ. ಸೊ ಹಾಗಾಗಿ ಇಲಾಖೆ ಕಡೆಯಿಂದನೇ ಒಂದು ಅಪ್ಡೇಟ್ ಬರ್ಬೇಕಾಗಿರುತ್ತೆ ಇದ್ರ ಬಗ್ಗೆ. ಸೊ ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಪ್ರಶ್ನೆಯನ್ನ ತಿಳಿಸುವಂತದ್ದಾದ್ರೆ, ಆಪ್ಷನ್ ಎಂಟ್ರಿನ ಸಾಕಷ್ಟು ಜನ ವಿದ್ಯಾರ್ಥಿಗಳು ಏನ್ ಮಾಡಕ್ ಆಗಿಲ್ವಲ್ಲ, ಈ ವಿದ್ಯಾರ್ಥಿಗಳಿಗೆ ಫೆಬ್ರವರಿ ಐದನೇ ತಾರೀಕಿನಂದು ಲಾಸ್ಟ್ ಡೇಟ್ ಇರ್ತಕ್ಕಂಥದ್ದು. ಸೊ ವಿದ್ಯಾರ್ಥಿಗಳಿಗೆ ದಿನಾಂಕ ಎಕ್ಸ್ಟೆಂಡ್ ಮಾಡ್ತಾ ಇಲ್ವಾ ಕಾದ್ ನೋಡ್ಬೇಕಾಗಿರುತ್ತೆ. ಒಟ್ಟಿನಲ್ಲಿ ಫೆಬ್ರವರಿ ಐದನೇ ತಾರೀಕು ನಾಳೆ ವೆಬ್ಸೈಟ್ ಎಲ್ಲ ಓಪನ್ ಆಗೋ ಸಾಧ್ಯತೆಗಳಿರುವಂತದ್ದು. ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಕೂಡ ಸುಸೂತ್ರವಾಗಿ ನಾಳೆ ನಡೆಯುವಂತ ಸಾಧ್ಯತೆ ಇರುತ್ತೆ. ಎಲ್ಲ ವಿದ್ಯಾರ್ಥಿಗಳಿಗೆ ಆಗ್ಲೇ ರೆಡಿ ಕೂಡ ಮಾಡ್ಕೊಂತಾರೆ ಯಾವ Colleges ಆಪ್ಷನ್ ಎಂಟ್ರಿ ಮಾಡ್ಬೇಕು ಅಂತ. ವೆಬ್ಸೈಟ್ ಓಪನ್ ಆಗಿದ ತಕ್ಷಣ ವಿದ್ಯಾರ್ಥಿಗಳು ಆ ಕಾಲೇಜುಗಳನ್ನ ಆಡ್ ಮಾಡಿ ಸಬ್ಮಿಟ್ ಅಂತ ಕೊಟ್ಬಿಡಿ ಅಷ್ಟೇ ಅಂತ ಹೇಳ್ತೀವಿ. ಈಗ ನಾಳೆನೇ ಈ ತರ ಒಂದು ಸಮಸ್ಯೆ ಆಗುತ್ತಾ ಅಂತ ಸಾಕಷ್ಟು ಜನ ಕೇಳ್ತೀರಿ. ಸಾಧ್ಯತೆಗಳು ತೀರಾ ಕಷ್ಟ ಇದೆ, ಸಾಧ್ಯತೆಗಳು ಇಲ್ಲ. ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ನಾಳೆ ಸರಿಯಾಗಿ ನಡೆಯುವಂತ ಸಾಧ್ಯತೆಗಳು ಇರುವಂತದ್ದು. ಫೆಬ್ರವರಿ ಐದನೇ ತಾರೀಕಿನಂದು ವಿದ್ಯಾರ್ಥಿಗಳಿಗೆ ವೆಬ್ಸೈಟ್ ಅನ್ನ ಇಲಾಖೆ ರೆಡಿ ಮಾಡಿ, ಸೊ ಏನ್ ಸಮಸ್ಯೆ ಆಗಿತ್ತಲ್ಲ ಎಲ್ಲ ನೀಗಿಸಿ ವೆಬ್ಸೈಟ್ ಅನ್ನ ಆನ್ ಮಾಡುವಂತ ಸಾಧ್ಯತೆಗಳು ಕಾಣಿಸ್ತಾ ಇರ್ತಕ್ಕಂಥದ್ದು. ವೆಯ್ಟ್ ಮಾಡಿ ನೋಡ್ಬೇಕಷ್ಟೇ. ಸೊ ಒಂದ್ ಪಕ್ಷ ವೆಬ್ಸೈಟ್ ಸರಿನೇ ಹೋಗಿಲ್ಲ, ಆಪ್ಷನ್ ಎಂಟ್ರಿ ಹಾಗೆ ಇಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತೆ ಹಾಗಾದ್ರೆ, ನಮ್ಗೆ ಸೀಟ್ ಸಿಗೋದಿಲ್ಲ ಅಂತ ಸಾಕಷ್ಟು ಜನ ವಿದ್ಯಾರ್ಥಿಗಳು ಕೇಳ್ತಾ ಇದ್ರು. ಇದ್ರ ಬಗ್ಗೆ ಮಾಹಿತಿನ ತಿಳಿಸುವಂತಂದ್ರೆ, ಆಪ್ಷನ್ ಎಂಟ್ರಿ ನಡೆದೇ ಇಲ್ಲ ಅಂತಕ್ಕಂಥದ್ದಾದ್ರೆ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ನಡೆಯಕ್ಕಾಗಿಲ್ಲ, ಸೊ ಆಟೋಮೆಟಿಕ್ಲಿ ತಗೊಂಡ್ಬಿಡ್ತು ಅಂತಕ್ಕಂಥ. ಯಾಕಂದ್ರೆ ಸೆಕೆಂಡ್ ರೌಂಡ್ ಅಲ್ಲಿ ಸಾಕಷ್ಟು ಜನ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡ್ಲಿಕ್ಕೆ ಆಗಿಲ್ಲ. ಈ ತರ ಏನಾದ್ರು ಆದ್ರೆ ವಿದ್ಯಾರ್ಥಿಗಳಿಗೆ ಏನಾಗುತ್ತೆ ಹಾಗಾದ್ರೆ, ಸೊ ಆಪ್ಷನ್ ಎಂಟ್ರಿ ಮಾಡೇ ಇಲ್ಲ ಅಂದ್ರೆ ಸೀಟ್ ಸಿಗೋದಿಲ್ಲ ನಮ್ಗಾಗರೆ ಅಂತಕ್ಕಂಥ ಪ್ರಶ್ನೆ ಕೇಳ್ತಿಲ್ಲ. ಆಪ್ಷನ್ ಜನ ವಿದ್ಯಾರ್ಥಿಗಳು ಕೇಳ್ತಾ ಇರುವಂತದ್ದು, ಆಪ್ಷನ್ ಎಂಟ್ರಿ ನಮ್ಮ ಕೈಲಿ ಮಾಡಕ್ಕೆ ಆಗಿಲ್ಲ ಅಂದ್ರೆ ಇವಾಗ ವೆಬ್ಸೈಟ್ ಸಮಸ್ಯೆ ಇನ್ನೊಂದು ಮತ್ತೊಂದು ರೀಸನ್ಸ್ ಇಂದ ಆಪ್ಷನ್ ಎಂಟ್ರಿ ಆಗಿಲ್ಲ ಅಂದ್ರೆ ಏನಾಗುತ್ತೆ ಹಾಗಾದ್ರೆ, ಸೀಟ್ ಸಿಗೋದಿಲ್ಲ ಅಂತ ಕೇಳ್ತಾ ಇದ್ರಿ. ಸೊ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಅಂತಕ್ಕಂಥದ್ದು ಸೀಟನ್ನ ಪಡ್ಕೊಳ್ಳೋದಕ್ಕೆ ವಿದ್ಯಾರ್ಥಿಗಳಿಗೆ ಒಂದು ದಾರಿ ಅಂತ ಹೇಳ್ಬೋದಾಗಿರುವಂಥದ್ದು. ಪರ್ಸೆಂಟೇಜ್ ಎಷ್ಟೇ ಇದ್ರೂ ಕೂಡ, ಯಾವುದೇ ಕ್ಯಾಟಗರಿ ಇನ್ನೊಂದು ಮತ್ತೊಂದಾಗಿರು ಕೂಡ, ಸೀಟ್ ಯಾವ ಕಾಲೇಜಲ್ಲಿ ಎಷ್ಟಿದೆ, ಈ ಒಂದು ರೌಂಡ್ನ ಬಳಿಕ, ಥರ್ಡ್ ರೌಂಡ್ನ ಬಳಿಕ ಫೋರ್ತ್ ರೌಂಡ್ಗೆ ಎಷ್ಟು ಸೀಟ್ಗಳು ಯಾವ ಕಾಲೇಜಸ್ ಇದಾವೆ, ಇದನ್ನೆಲ್ಲ ತಿಳ್ಕೊಂಡು ವಿದ್ಯಾರ್ಥಿಗಳು ಆ ಕಾಲೇಜುಗಳ ಸೀಟ್ ಇರೋ ಕಾಲೇಜುಗಳನ್ನ ಆಯ್ಕೆ ಮಾಡೋದಕ್ಕೆ ಒಂದು ಬೆಸ್ಟ್ ಚಾನ್ಸ್ ಅಂತ ಹೇಳ್ಬೋದಾಗಿರುವಂಥದ್ದು. ಆಪ್ಷನ್ ಎಂಟ್ರಿನ ಮಾಡಲಿಕ್ಕೆ ವಿದ್ಯಾರ್ಥಿಗಳಿಗೆ ಸೀಟ್ ಮೆಟ್ರಿಕ್ಸ್ ಪ್ರಮುಖ ಪಾತ್ರನ ವಹಿಸಿರುತ್ತೆ. ಆಪ್ಷನ್ ಎಂಟ್ರಿ ಮಾಡೋದ್ರ ಮುಖಾಂತರ ಸೀಟನ್ನ ಪಡ್ಕೊಳ್ಳೋದಕ್ಕೂ ಕೂಡ ಆಪ್ಷನ್ ಎಂಟ್ರಿ ಒಂದು ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ಹೇಳ್ಬೋದಾಗಿರುವಂಥದ್ದು. ಇದೀಗ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಆಗಿಲ್ಲ ಅನ್ನೋ ಪಕ್ಷದಲ್ಲಿ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ವಿದ್ಯಾರ್ಥಿಗಳು ಏನೇನು Colleges ಸೆಲೆಕ್ಟ್ ಮಾಡಿರ್ತಾರೆ ಅದರ ಬೇಸ್ ಮೇಲೆ ನಿಮ್ಮ ಒಂದು ಏನು ಪರ್ಸೆಂಟೇಜ್ ಇನ್ನೊಂದು ಮತ್ತೊಂದನ್ನ ಫೋರ್ತ್ ರೌಂಡ್ ಲಿಸ್ಟ್ ಪ್ರಕಟ ಮಾಡುವಂತ ಸಂದರ್ಭದಲ್ಲಿ ಅದನ್ನ ನೋಡ್ತಾರೆ. ಸೊ ಆ ಕಾಲೇಜಲ್ಲಿ ನಿಮಗೆ ಸೀಟ್ ಇದ್ರೆ ಸೀಟ್ ಕೊಡ್ತಾರೆ, ಇಲ್ಲ ಅಂದ್ರೆ ನೀವು ಎಲಿಜಿಬಲ್ ಇದ್ರೆ ಸ್ಟಾರ್ ಮಾರ್ಕ್ ಕೊಡ್ತಾರೆ. ಆ ಕಾಲೇಜಲ್ಲಿ ನಿಮಗೆ ಸೀಟ್ ಇಲ್ಲ ಅನ್ನೋ ಪಕ್ಷದಲ್ಲಿ ಈ ತರ ಆಗುತ್ತೆ ಅಷ್ಟೇ. ಅಂದ್ರೆ ಒಟ್ಟಿನಲ್ಲಿ ವಿದ್ಯಾರ್ಥಿಗಳು ಸೆಕೆಂಡ್ ರೌಂಡ್ ಅಲ್ಲಿ ಆಪ್ಷನ್ ಎಂಟ್ರಿ ಮಾಡಿರ್ಬೋದು, ಥರ್ಡ್ ರೌಂಡ್ ಅಲ್ಲಿ ಮಾಡಿರ್ಬೋದು, ಅಥವಾ ಈ ವೆರಿಫಿಕೇಶನ್ ಆಯ್ತು ನಮ್ದು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ನಾವು Colleges ಕೊಟ್ಟಿದ್ವಿ ಅಂತಕ್ಕಂಥ ವಿದ್ಯಾರ್ಥಿಗಳಿಗೆ ಆ ಒಂದು ಬೇಸ್ ಮೇಲೆ ಆ ಒಂದು ವಿದ್ಯಾರ್ಥಿಗಳಿಗೆ ಸೊ Colleges ಅನ್ನ ನೋಡ್ತಾರೆ ಕೊಡ್ಲಿಕ್ಕೆ. ಸೊ ಆಗುತ್ತಾ, ಅವ್ರ ಪರ್ಸೆಂಟೇಜ್ ಎಷ್ಟಿದೆ ಏನು ಎತ್ತ ಅಂತ ಅವರ ಐಡಿಯಲ್ಲಿ ಇರ್ತಕ್ಕಂಥ ಕಾಲೇಜ್ಗಳನ್ನ ಚೆಕ್ ಮಾಡ್ತಾರೆ ಅಷ್ಟೇ ವಿದ್ಯಾರ್ಥಿಗಳು. ನಿಮ್ಗೆ ಆಪ್ಷನ್ ಎಂಟ್ರಿನೇ ಆಗಿಲ್ಲ, ಆಪ್ಷನ್ ಎಂಟ್ರಿ ಮಾಡಿಲ್ಲ ಅಂತಕ್ಕಂಥ ವಿದ್ಯಾರ್ಥಿಗಳಿಗೆ ಸೊ ಹಂಗೂ ಕೂಡ ಐಡಿ ಚೆಕ್ ಆಗುತ್ತೆ ಆ ಟೈಮಲ್ಲಿ. ಸೊ ಅವ್ರು ಯಾವ್ಯಾವ ಕಾಲೇಜನ್ನ ಪ್ರಿಫರೆನ್ಸ್ ಅನ್ನ ಕೊಟ್ಟಿದ್ರು ಮೊದಲು, ಅವ್ರ ಐಡಿಯಲ್ಲಿ ಎಷ್ಟೆಷ್ಟು ಕಾಲೇಜ್ಗಳಿದಾವೆ, ಇದರ ಬೇಸ್ ಮೇಲೆ ನೋಡಿ ಕಾಲೇಜು ಕೊಡಕ್ಕಾಗುತ್ತೆ ಇಲ್ಲ, ಯಾವ ಕಾಲೇಜ್ ಕೊಡ್ಬೋದು, ಯಾವ ಕಾಲೇಜ್ ಹೋಗುತ್ತೆ ಆ ವಿದ್ಯಾರ್ಥಿಗಳನ್ನ ಬೇಸ್ ಮೇಲೆ ಚೆಕ್ ಆಗುತ್ತೆ. ಇದ್ರ ಬೇಸ್ ಮೇಲೆ ನಿಮಗೆ ಸೀಟ್ ಸಿಗುವಂತ ಸಾಧ್ಯತೆಗಳು ಇರಬಹುದು. ಬಟ್ ಮೆಜಾರಿಟಿ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿಯಿಂದನೇ ಅವ್ರು ಬೇಕಾಗಿರುವಂತ ಕಾಲೇಜಲ್ಲಿ ಸೀಟ್ ಸಿಗುವಂತ ಸಾಧ್ಯತೆಗಳಿರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ಆದಷ್ಟು ಮಿಸ್ ಮಾಡ್ಕೊಳ್ದೇನೆ ನಾಳೆ ಅಂತೂ ಆಗುತ್ತೆ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ. ಸೊ ವೆಬ್ಸೈಟ್ ಅಂತೂ ಓಪನ್ ಆಗುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳು ಕೂಡ ಭಯ ಪಡದೇನೆ ಆಪ್ಷನ್ ಎಂಟ್ರಿನ ಸರಿಗೆ ಚೆನ್ನಾಗಿ ಮಾಡಿ, ನಾವು ಯಾವ ತರ ಮಾಡಬೇಕು ಆಪ್ಷನ್ ಎಂಟ್ರಿ ಅಂತೆಲ್ಲ ಮುಂದೆ ಮಾಹಿತಿಯನ್ನು ಕೂಡ ಕೊಡ್ತಾ ಇರ್ತೇವೆ. ಹಿಂದಿನ ವಿಡಿಯೋಸ್ಗಳನ್ನು ಕೂಡ ವೀಕ್ಷಣೆ ಮಾಡಿ ಹೆಚ್ಚಿಗೆ ಮಾಹಿತಿನ ಪಡ್ಕೊಂಡು ಸೀಟನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲ ವಿದ್ಯಾರ್ಥಿಗಳಿಗೆ ಆಲ್ the best ಅಂತ ಹೇಳ್ತಾ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.